ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಸ್ನೇಹಿತರೆ ಅಕ್ಕಿ ಸಂಡಿಗೆ ಹಾಗೆ ರಾಗಿ ಸಂಡಿಗೆ ರೆಸಿಪಿಯನ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನಾನು ಮಾಡಿದ್ದೆ, ಹೇಗ್ ಮಾಡಿದ್ದೀನಿ ಅಂತೇಳಿ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಏನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ ಮುಂದಾದ ಒಂದು ಲೈಕ್ ಇರ್ಲಿ, ಹಾಗೇನೆ ನಿಮ್ಮ ಅಭಿಪ್ರಾಯನ ತಿಳಿಸಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಮೊದಲಿಗೆ ಅಕ್ಕಿಯನ್ನ ಒಂದು ಪಾವಷ್ಟು ಅಷ್ಟೇನೆ ಸ್ನೇಹಿತರೆ. ನನ್ಗೆ ಹೆಚ್ಚಿಗೆ ಎಲ್ಲ ಒಬ್ಳೆ ಮಾಡ್ಕೊಳ್ಬೇಕಂದ್ರೆ ಆಗೋದಿಲ್ಲ, ಹಾಗಾಗಿ ಸ್ವಲ್ಪ ಮಾಡ್ಕೊಳ್ತೀನಿ. ಒಂದು ಲೋಟದಷ್ಟು ಅಕ್ಕಿಯನ್ನ ಒಂದು 3 ದಿನ ನೆನೆ ಇಟ್ಟಿದ್ದೆ ಸ್ನೇಹಿತರೆ. ಚೆನ್ನಾಗಿ ನೆಂದಷ್ಟು ಚೆನ್ನಾಗಿ ಬರುತ್ತೆ ಸಂಡಿಗೆ ಎಲ್ಲ, ಅದಕ್ಕೋಸ್ಕರ. ಹಾಗೆ ಅದ್ರ ಜೊತೆಗೆ ಒಂದು ಲೋಟ ಟೀ ಕುಡಿಯೋ ಲೋಟ ಏನಿರುತ್ತಲ್ವಾ, ಅದರಲ್ಲಿ ಒಂದ್ ಗ್ಲಾಸ್ ಅಷ್ಟು ಸಬ್ಬಕ್ಕಿಯನ್ನ ಅದನ್ನ ಒಂದ್ ನೈಟ್ ನೆನ್ಸಿದ್ರೆ ಸಾಕು ಸ್ನೇಹಿತರೆ ಅಷ್ಟೇ. ಅದನ್ನೆಲ್ಲ ಏನ್ 3 ದಿನದವರೆಗೂ ನೆನ್ಸೋದೇನ್ ಬೇಡ. ನಂತರ ಎಲ್ಲ ನೀರೆಲ್ಲ ಬೆಳಗ್ಗೆ ಸಾಯಂಕಾಲ ನೀರನ್ನ ಚೇಂಜ್ ಮಾಡಿ ಇಡ್ತಾ ಇರ್ಬೇಕು ಅಕ್ಕಿದ್ ಮಾತ್ರ. ಈಗ ಎಲ್ಲ ಚೆನ್ನಾಗಿ ರುಬ್ಕೊಂಡಿದೀನಿ ಮಿಕ್ಸಿಗೆ ಹಾಕ್ಬಿಟ್ಟು. ನೋಡಿ ಯಾವ ರೀತಿ ಇರ್ಬೇಕಂದ್ರೆ ಈ ರೀತಿಯಾಗಿರ್ಬೇಕು ಸ್ನೇಹಿತರೆ ಹಿಟ್ಟು. ಇದು ಕೂಡ್ಕೊಳ್ತಾ ಇತ್ತು ಅಂದ್ರೆ ನಾವು ಏನ್ ನೊರೆ ಹಪ್ಳಕ್ಕೂ ಮಾಡ್ತೀವಲ್ವಾ, ಸೇಮ್ ಇದೇ ತರನೇ. ನೀರಾಗಿತ್ತು ಅಂದ್ರೆ ನಾವು ನೀರ್ ಹೆಚ್ಚಿಗೆ ಸೇರಿಸ್ಕೊಳ್ಳೋದು ಬೇಡ ಅಷ್ಟೇ, ಇನ್ನೇನಿಲ್ಲ. ಹಾಗೇನೆ ಇಲ್ಲಿ ಒಂದು ಏನು ನಾವು ಅಳತೆ ಮಾಡ್ಕೊಳ್ಬೇಕು, ಹಿಟ್ಟು ಯಾವ್ದು ಒಂದ್ ಬಟ್ಲಲ್ಲಿ ಇರುತ್ತಲ್ವಾ ಅದ್ರ ಡಬ್ಬಲ್ಲು ನೀರನ್ನ ಹಾಕೊಳ್ಬೇಕು. ಏನಕ್ಕಂದ್ರೆ ಹಿಟ್ಟು ಕುದಿಯೋದಕ್ಕೆಲ್ಲ ಬೇಕಲ್ಲ ಸ್ನೇಹಿತರೆ. ಹಾಗಾಗಿ ನಾನಿಲ್ಲಿ ಬಂದ್ಬಿಟ್ಟು ಏನ್ ಮಾಡಿದೆ, ಸ್ವಲ್ಪ ಸಂಡಿಗೆ ರೀತಿ ಮಾಡೋಣ ಅಂತೇಳಿ ಮಾಡಿದೆ. ಆದ್ರೆ ಹಿಟ್ಟು ಸ್ವಲ್ಪ ಈ ಕಡೆಗೆ ಸಂಡಿಗೆ ಹಾಕೊಳ್ಳೋದಿಕ್ಕೆ ತೆಳುವಾಗುನು ಬರ್ಲಿಲ್ಲ, ಹಾಗೇನೆ ಚಕ್ಲಿ ಒತ್ತನ ಅಂದ್ರೆ ಗಟ್ಟಿಯಾಗನು ಬರ್ಲಿಲ್ಲ ಸ್ನೇಹಿತರೆ. ಹಾಗಾಗಿ ಏನ್ ಮಾಡಿದೀನಿ ಅಂತಂದ್ರೆ ಬನ್ನಿ ನೋಡ್ಕೊಂಬರೋಣ, ಈಗ ನಿಮ್ಗೆ ಗೊತ್ತಾಗುತ್ತೆ. ಹಾಗಾಗಿ ಇದು ಒಂದು ನಮಗೆ ತಿಳ್ಕೊಂಡಿರ್ಬೇಕು, ಯಾವ್ದೇ ಆಗ್ಲಿ ಅಡಿಗೆ ಏನಾದ್ರು ಆಯ್ತಂದ್ರೆ ಅದರಿಂದ ಮತ್ತೇನ್ ಮಾಡಬಹುದು ಅನ್ನೋದ್ ನಮಗೆ ಗೊತ್ತಿತ್ತಂದ್ರೆ ಯಾವ್ದನ್ನು ವೇಸ್ಟ್ ಮಾಡಕ್ ಆಗದೇ ಇಲ್ಲ ಸ್ನೇಹಿತರೆ. ಹಾಗಾಗಿ ನೋಡಿ ಇದೆಲ್ಲ ಹಾಕೊಂಡು ಉಪ್ಪೆಲ್ಲ ಹಾಕೊಂಡಿದೀನಿ ಸ್ನೇಹಿತರೆ, ಸ್ವಲ್ಪ ಉಪ್ಪು ಹಾಕೊಂಡಿದೀನಿ. ಬೇಕಂದ್ರೆ ಇದು ಜೀರಿಗೆ ಹಾಗೇನೆ ಗಸಗಸೆ ಇದೆಲ್ಲ ಸ್ವಲ್ಪ ಹಾಕೊಳ್ಬೋದಿತ್ತು, ಆದ್ರೆ ಇದಕ್ಕೆಲ್ಲ ಏನ್ ಬೇಕಾಗೋದಿಲ್ಲ. ನೊರೆ ಹಪ್ಳ ಮಾಡ್ತೀವಲ್ವಾ ಅದಕ್ಕೆ ಹಾಕೊಳ್ಬೇಕು. ಹಾಗೇನೆ ಸಂಡಿಗೆ ಹಾಕ್ತಿವಲ್ಲ ಅದಕ್ಕೆ ಸ್ವಲ್ಪ ಗಸಗಸೆ ಎಲ್ಲ ಹಾಕೊಳ್ತಾರೆ ಸ್ನೇಹಿತರೆ, ಎಳ್ಳು ಎಲ್ಲ. ಇಲ್ಲಿ ನಾನು ಮುಂಚೆನೆ ಹೇಳಿದ್ನಲ್ವಾ, ನಾನು ಚಕ್ಲಿ ಮಾಡ್ಬೇಕನ್ನೋದು ಹಾಗೇನೆ ಸಂಡಿಗೆ ಮಾಡ್ಬೇಕನ್ನೋದಿತ್ತು. ನಂತರ ಹಾಕೊಳ್ಳೋಣ, ಮುಂಚೆಲೆ ಹಾಕೊಂಡ್ಬಿಟ್ರೆ ಎಲ್ಲಾದ್ರದ್ದು ಬಿಟ್ಕೊಳ್ಳುತ್ತೆ ಅನ್ನೋದಕ್ಕೂ ಕಲರ್ ಚೇಂಜ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಹಾಕೊಂಡಿರ್ಲಿಲ್ಲ. ಹಾಗೇನೆ ನೋಡಿ ಹಿಟ್ಟು ಕುದಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಒಂದ್ ತಣ್ಣೀರಿಂದ ಕೈ ಎತ್ಕೊಂಡ್ಬಿಟ್ಟು ಅದಕ್ಕೆ ಮುಟ್ಟಿದ್ರೆ ಕೈಗೆಲ್ಲ ಅಂಟ್ತಾ ಇತ್ತು ಅಂದ್ರೆ ಇನ್ನ ಚೆನ್ನಾಗಿ ಬೆಂದಿಲ್ಲ ಅಂತ ಸ್ನೇಹಿತರೆ. ಅಷ್ಟೇ, ನಾವ್ ಹಿಟ್ಟನ್ನ ಯಾವ ರೀತಿ ಕುದಿಸ್ತೀವಿ ನೋಡಿ, ಕುದಿಸ್ಕೊಂಡು ಚೆನ್ನಾಗಿ ಮಾಡಿದ್ರೆ ಸಂಡಿಗೆ ಆಗ್ಲಿ ಹಪ್ಳ ಆಗ್ಲಿ ಯಾವ್ದೇ ಆಗ್ಲಿ ಸ್ನೇಹಿತರೆ ತುಂಬಾ ಚೆನ್ನಾಗ್ ಬರುತ್ತೆ. ನೋಡಿ ಯಾವ ರೀತಿ ಅಂದ್ರೆ ಈ ರೀತಿಯಾಗಿ ಕೈ ಬಿಡ್ಲಾರ್ದೆ ಕುದಿಸ್ಕೊಳ್ಬೇಕು. ಈಗ ನೋಡಿ ತಣ್ಣೀರಲ್ಲಿ ಕೈಯನ್ನ ಅದ್ಬಿಟ್ಟು ಈಗ ಮುಟ್ತಾ ಇದೀನಿ. ಈಗ ಕೈಗೆ ಅಂಟ್ಕೊಳ್ತಾ ಇಲ್ಲ, ಈಗ ಪರ್ಫೆಕ್ಟ್ ಆಗಿ ಬೆಂದಿದೆ ಸ್ನೇಹಿತರೆ. ಈಗ ಅದಕ್ಕೆ ಪ್ಲೇಟ್ ಅನ್ನ ಮುಚ್ಚಿ ಸ್ವಲ್ಪ ತಣ್ಣಗಾಗ್ಬೇಕು. ನಂತರದಲ್ಲಿ ಇಲ್ಲಿ ಬಟ್ಟೆ ಒಂದು ಕೆಳಗಡೆ ಒಂದು ಇದು ಚೀಲಗಳ್ದೆಲ್ಲ ಬರುತ್ತಲ್ವಾ ಆ ತರ ಅದನ್ನ ಹಾಕೊಂಡ್ಬಿಟ್ಟು ಅದ್ರ ಮೇಲ್ಗಡೆ ಒಂದು ಸೀರೆ ಹಾಕೊಂಡು, ಇದು ಹಪ್ಳ ಸಂಡಿಗೆ ಮಾಡೋದಕ್ಕಂತಾನೆ ಒಂದು ಹೊಸ ಸೀರೆ ತೆಗ್ದಿಟ್ಬಿಟ್ಟಿದೀನಿ ಸ್ನೇಹಿತರೆ. ಸೀರೆ ಲುಂಗಿ ಎಲ್ಲ ಉಟ್ಕೊಂಡಿದ್ದಾವೆಲ್ಲ ಹಾಕೋದಿಲ್ಲ ನಾನು. ಹಾಗೇನೆ ಪ್ಲಾಸ್ಟಿಕ್ ಪೇಪರ್ ಮೇಲೆ ದಯವಿಟ್ಟು ಹಾಕೋದಿಕ್ ಹೋಗ್ಬೇಡಿ ಸ್ನೇಹಿತರೆ. ಸ್ವಲ್ಪ ಕಷ್ಟಪಡಿ. ಪ್ಲಾಸ್ಟಿಕ್ ಉಪಯೋಗ ಅಷ್ಟೊಂದು ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಗೊತ್ತಿದ್ರು ಖಂಡಿತವಾಗ್ಲೂ ಈಸಿ ಆಗುತ್ತೆ ಅಂತ ಹೇಳಿ ಎಲ್ಲ ಮಾಡೋದಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಸ್ವಲ್ಪ ಮಾಡೋದೇ ಹೊಟ್ಟೆಗೋಸ್ಕರ ಅಂತಾನೆ ತಾನೇ ನಾವು ಮಾಡೋದು, ಮಾಡಿದ್ಮೇಲೆ ಅದನ್ನೇ ನೀಟಾಗಿ ಮಾಡ್ಬೇಕಲ್ಲ ಸ್ನೇಹಿತರೆ. ನಿಮ್ ಇಷ್ಟ ಸ್ನೇಹಿತರೆ, ನಾನ್ ಇದೇ ರೀತಿಯಾಗಿ ಬಟ್ಟೆ ಮೇಲೆನೆ ಯಾವತ್ತು ಇದು ಮಾಡುವಂಥದ್ದು. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ ಅಷ್ಟೇನೆ. ಈಗ ನಿಮ್ಗೆ ಗೊತ್ತಾಗ್ತಾ ಇದೆ ಏನಂದ್ರೆ ಪ್ಲಾಸ್ಟಿಕ್ ಇದು ಮಾಡೋದ್ರಿಂದ ಏನದ್ರಿಂದ ಆರೋಗ್ಯ ಸಮಸ್ಯೆಗಳಂತ. ಹಾಗಾಗಿ ನಂತರ ಇಲ್ಲಿ ಬಟ್ಟೆ ಹಾಕೊಳ್ತೀವಲ್ವಾ, ಅದಕ್ಕೆ ಸ್ವಲ್ಪ ನೀರನ್ನ ತಣ್ಣೀರನ್ನ ಚಿಮ್ಕಿಸ್ಬಿಟ್ಟು ನಾವು ಹಾಕೋದು ಅಂದ್ರೆ ತುಂಬಾ ಚೆನ್ನಾಗ್ ಬರುತ್ತೆ. ಈ ರೀತಿಯಾಗಿ ಹಾಕೊಂಡಿದೀನಿ ನೋಡಿ ಸ್ನೇಹಿತರೆ. ನಂತರ ಅದು ಒಣಗುತ್ತಲ್ವಾ, ಒಂದಿನ ಇಲ್ಲೇ ಒಳಗಡೆ ಒಣಗಿಸಿದೆ, ನೆಕ್ಸ್ಟ್ ಡೇ ಇನ್ನೊಂದಿನ ಮೇಲ್ಗಡೆ ತಗೊಂಡೋಗಿ ಹಾಕಿದ್ದೆ. ರಾಗಿ ಸೊಂಡಿಗೆ ಎಲ್ಲ ನೆಕ್ಸ್ಟ್ ಡೇ ಹಾಕಿದ್ನಲ್ವಾ ಸ್ನೇಹಿತರೆ. ಹಾಗಾಗಿ ಹಾಗೇನೆ ನೋಡಿ ಇದು ಮೊದ್ಲಿಗೆ ಚಕ್ಲಿ ಒತ್ತಣ ಅಂತ ಹೋದೆ ಸ್ನೇಹಿತರೆ. ಈ ತರ ಬಂತು, ಎಲ್ಲ ತೆಳುವಾಗಿತ್ತಲ್ಲ, ಹಾಗಾಗಿ ಎಲ್ಲ ಈ ತರ ಬರ್ತಾ ಇತ್ತು, ಎಳೆ ಎಳೆಯಾಗಿ ಬರ್ತಿರ್ಲಿಲ್ಲ. ಅದಕ್ಕೋಸ್ಕರ ಬೇಡ ಅಂತ ಹೇಳ್ಬಿಟ್ಟು ಹಾಗೇನೆ ಹಾಕ್ತೆ. ನಮ್ಮ ಅತ್ತೆ ಹೇಳೋರು ಗುಲಾಬಿ ಸೊಂಡಿಗೆ ಮಾಡ್ಬೇಕು ಸಹಿತ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ರು. ನಮ್ಮ ಅತ್ತೆ ತುಂಬಾ ಮಾಡ್ತಿದ್ರು ಸ್ನೇಹಿತರೆ. ಹಾಗಾಗಿ ಮಾಡೋಣ ಅಂತ ಹೇಳಿ ಮಾಡಿದೀನಿ ನೋಡಿ. ಇದು ಸ್ವಲ್ಪ ಒಣಗಿದಾಗಿದ್ದಾದ್ಮೇಲೆ ನೀರು ಹಿಂಬದಿಯಿಂದ ನೀರ್ ಚಿಮುಕಿಸ್ಬಿಡ್ಬೇಕು ಸ್ನೇಹಿತರೆ. ಎಲ್ಲ ನಾನು ಬಿಡಿಸೋದೇ ಬೇಡ, ಹಿಂಗ್ ಕೊಡವುದ್ರ ಹಂಗೆ ಎಲ್ಲ ಬಿದ್ದೋಗ್ಬಿಡ್ತು. ಇಷ್ಟು ಬಂದಿದೆ ಸ್ನೇಹಿತರೆ, ಒಂದು ಪಾವು ಅಕ್ಕಿಗೆ ಇಷ್ಟು ಬಂದಿದೆ. ತುಂಬಾನೇ ಚೆನ್ನಾಗ್ ಬಂದಿದೆ ಅಂದ್ರೆ ತುಂಬಾ ಚೆನ್ನಾಗ್ ಬಂದಿದೆ ಸ್ನೇಹಿತರೆ. ನಮ್ಮ ಮನೆಯವ್ರಿಗಂತೂ ತುಂಬಾನೇ ಇಷ್ಟ ಆಯ್ತು. ಎಣ್ಣೆಲ್ಲ ಹಾಕಿ ಕರ್ಕೊಟ್ಟಿದ್ದೆ, ತುಂಬಾ ಇಷ್ಟಪಟ್ಟು ಚೆನ್ನಾಗ್ ಬಂದಿದೆ ಸಹಿತ, ಇನ್ನೊಂದ್ ಸ್ವಲ್ಪ ಮಾಡ ಅಂತ ಹೇಳಿದ್ರು. ಖಂಡಿತ ಮಾಡ್ತೀನಿ ಅಂತಾನೆ ಹೇಳಿದೀನಿ ಸ್ನೇಹಿತರೆ. ನೋಡೋಣ, ನನ್ಗಿಲ್ಲಿ ಸಾಧ್ಯ ಆಗ್ಲಿಲ್ಲ ಅಂದ್ರೆ ಊರಿಗೆ ಹೋಗ್ತೀನಲ್ವಾ, ಊರಿಗೆ ಹೋದಾಗ ಮಾಡ್ಕೊಂಡ್ ಬರೋಣ ಅಂತ ಇದೀನಿ ಸ್ನೇಹಿತರೆ. ಕೆಲವೊಂದ್ ಹಾಗೇನೆ ನಮ್ಮಂತವಕ್ಕೆ ಏನಂದ್ರೆ ಬಾಡಿಗೆ ಮನೆಯಲ್ಲಿ ಇರೋರ್ಗೆ ಇದೇನೆ ಸ್ನೇಹಿತರೆ ಪ್ರಾಬ್ಲಮ್ಗಳು, ಏನು ಮಾಡೋದಿಕ್ ಆಗೋದಿಲ್ಲ. ಇರ್ಲಿ ಸ್ನೇಹಿತರೆ. ಹಾಗೇನೆ ಇಲ್ಲಿ ಎಣ್ಣೆಗೆ ಹಾಕೊಳ್ತಾ ಇದೀನಿ ನೋಡಿ. ಎಣ್ಣೆ ಚೆನ್ನಾಗಿ ಬಿಸಿಯಾಗಿರ್ಬೇಕು. ಬಿಸಿಯಾಗಿದ್ದಿದ್ ನಂತರದಲ್ಲಿ ಇಲ್ಲಿ ಹಾಕೊಳ್ತಾ ಇದ್ದೀನಿ. ಒಂದು ಏನ್ ಗೊತ್ತಾ ಸ್ನೇಹಿತರೆ, ನಮ್ಮ ಅತ್ತೆನೂ ನಾವು ಅವ್ರದ್ದು ಅಷ್ಟೇನೆ ಬಾಡಿಗೆ ಮನೆಯಲ್ಲಿ ಇದ್ರಲ್ವಾ, ಇದ್ದಾಗ ತುಂಬಾನೇ ಎಲ್ಲ ಪಾಪ ಎಲ್ಲ ಮಾಡ್ಬೇಕನ್ನೋ ಆಸೆ ಇರ್ತಿತ್ತು. ಆದ್ರೆ ಮಾಡೋದಕ್ಕೆ ಇದೇ ಈ ಜಾಗದ ಇದು ಇರ್ತಿತ್ತು ಸ್ನೇಹಿತರೆ. ನಮಿಗೂನು ಅಷ್ಟೇನೆ ಏನು ಮಾಡೋದಿಕ್ ಆಗೋದಿಲ್ಲ, ಅದೆಲ್ಲ ಭಗವಂತನ ಒಂದ್ ಇದು ಅಂತ ಅನ್ಕೊಳ್ತೀನಿ ಅಷ್ಟೇನೆ ಸ್ನೇಹಿತರೆ. ಒಂದು ಇರ್ಲಿ, ಮುಂದೆ ನಮಿಗೂ ಒಂದು ಒಳ್ಳೆ ದಿನಗಳು ಬರುತ್ತೆ ಅಂತ ಅಷ್ಟೇ ಮನ್ಸಿಗೆ ಸಮಾಧಾನ ಮಾಡ್ಕೊಳ್ತೀನಿ. ತುಂಬಾ ಮನ್ಸಿಗಂದ್ರೂ ತುಂಬಾನೇ ನೋವು ಅಂತೂ ಖಂಡಿತವಾಗ್ಲೂ ಆಗ್ತಾ ಇದೆ. ಅದು ಏನು ಅಂತ ಹೇಳಿ ಇದು ಮಾಡೋದಿಲ್ಲ. ಆದ್ರೆ ನಮಿಗೂ ಒಂದಿನ ಒಳ್ಳೆ ದಿನಗಳನ್ನ ಭಗವಂತ ಕೊಡ್ತಾನೆ ಅನ್ನುವಂಥದ್ದು ಮಾತ್ರ ನಾನು ಹೇಳೋದಿಕ್ಕೆ ಇಷ್ಟಪಡ್ತೀನಿ ಅಷ್ಟೇನೆ ಸ್ನೇಹಿತರೆ. ಊರಲ್ಲಿ ಸ್ನೇಹಿತರೆ, ನಮ್ಮ ಮನೆ ಮೇಲೆ ಈಗ ಬೇಸಿಗೆ ಸ್ಟಾರ್ಟ್ ಪ್ರಾರಂಭ ಆಯ್ತು ಅಂದ್ರೆ ಸ್ನೇಹಿತರೆ, ನಮ್ ರಿಲೇಟಿವ್ಸ್ ಎಲ್ಲ ಏನಿದ್ರಲ್ವಾ, ಎಲ್ರು ಬಂದು ಎಲ್ರು 2-3 ದಿನ 4-5 ದಿನದವರೆಗೂನು ಸಂಡಿಗೆ ಹಪ್ಳ ಎಲ್ಲ ಹಾಕೊಳ್ತಾರೆ ಸ್ನೇಹಿತರೆ. ಈಗ ನಾವು ನಮ್ಮದ್ ಮನೆ ಇದೆ, ಸ್ವಂತ ಮನೆ ಇದೆ, ಆದ್ರೆ ಇರೋ ಅಂತವ್ರೆ ಯಾರು ಇಲ್ಲ ಸ್ನೇಹಿತರೆ. ಯಾಕಂದ್ರೆ 3 ಜನ ಗಂಡ್ ಮಕ್ಳು ಇದ್ರುನು ಆ ಊರಲ್ಲೊಬ್ರು, ಈ ಊರಲ್ಲೊಬ್ರು, ಈ ಊರಲ್ಲೊಬ್ರು ಇದೀವಿ. 3 ಜನನು 3 ದಿಕ್ಕಿಗೆ ಇದೀವಿ. ಆದ್ರೆ ಮನೆ ಈಗ ಯಾರೋ ಇದನ್ ಮಾಡ್ಕೊಂಡು ಇದನ್ ಮಾಡ್ತಾ ಇದಾರೆ. ಹಾಗೆ ನಮಿಗೂ ಎಲ್ಲ ಇದೆ, ಇದ್ರೂನು ಏನು ಇಲ್ದೇ ಇರೋ ತರ ಒಂದು ಪರಿಸ್ಥಿತಿ ಸ್ನೇಹಿತರೆ. ಯಾಕಂದ್ರೆ ತುಂಬಾನೇ ಒಂದೊಂದ್ಸಲ ಮನ್ಸಿಗೆ ಅಷ್ಟು ನೋವು ಅನ್ಸುತ್ತೆ ಸ್ನೇಹಿತರೆ. ಮನೆ ವಿಚಾರಕ್ಕೆ ಬಂದ್ರೆ ಖಂಡಿತವಾಗ್ಲೂ ತುಂಬಾನೇ ಇದನ್ ಮಾಡ್ತೀನಿ. ಆದ್ರೆ ನಮಗೇನೇನು ಗತಿ ಇಲ್ದೇ ತರ ಏನಿಲ್ಲ, ನಮಿಗೂ ಮನೆ ಇದೆ, ಹೊಲ ಮನೆ ಎಲ್ಲದೂ ಇದೆ. ಆದ್ರೆ ಈಗ ಒಂದು ದುಡ್ಕೊಂಡು ಏನು ಒಟ್ಟಿಗೆ ಒಂದು ಕೆಲ್ಸ ಅಂತ ಬೇಕಲ್ವಾ, ಅದಕ್ಕೆ ಬಂದಾಗ ನಾವು ಇಲ್ಲಿ ಬಂದಿದ್ದ ಹತ್ರ ಎಲ್ಲಾ ಮನೆಗಳು ಮಾಡ್ಕೊಂಡು ಎಲ್ಲ ಇರೋದಿಕ್ ಆಗೋದಿಲ್ಲ ಅಲ್ವಾ. ಹಾಗಾಗಿ ಒಂದು ಇರೋದ್ರಲ್ಲೇನೆ ಹೊಂದ್ಕೊಂಡು ಹೋಗ್ಬೇಕನ್ನುವಂಥದ್ದು ಒಂದಿದು. ಆದ್ರೆ ಕೆಲವೊಂದ್ಸಲ ತುಂಬಾ ಇದು ಆದಾಗ ತುಂಬಾ ಮನ್ಸಿಗೆ ತುಂಬಾ ಖಂಡಿತವಾಗ್ಲೂ ನೋವಂತೂ ತುಂಬಾ ಆಗುತ್ತೆ ಸ್ನೇಹಿತರೆ. ಆದ್ರೆ ಪರವಾಗಿಲ್ಲ ಸ್ನೇಹಿತರೆ, ದೇವ್ರು ನಮಿಗೂ ಒಂದಿನ ಅಲ್ಲ ಒಂದಿನ ಒಂದು ಒಳ್ಳೆ ಇದನ್ನ ಕೊಡ್ತಾರೆ ಅನ್ನುವಂತ ಒಂದು ನಂಬಿಕೆ ಖಂಡಿತವಾಗ್ಲೂ ನನಗಿದೆ. ಯಾವಾಗ್ಲೂ ನಾನು ಹೆಚ್ಚು ದೇವರನ್ನೇ ಇದನ್ ಮಾಡುವಂಥದ್ದು, ಹಾಗಾಗಿ ಆ ನಂಬಿಕೆ ಖಂಡಿತವಾಗ್ಲೂ ಇದೆ. ಎಲ್ರು ಮಾಡ್ತಾರಲ್ವಾ, ನಾನು ಮಾಡ್ಬೇಕನ್ನೋ ಒಂದು ಆಸೆಯಿಂದ ಮಾಡ್ದೆ ಸ್ನೇಹಿತರೆ. ಆದ್ರೆ ಪರವಾಗಿಲ್ಲ, ಮನ್ಸಿಗೆ ಒಂದ್ ಸ್ವಲ್ಪ ತುಂಬಾನೇ ನೋವಾಯ್ತು ಅಂತಾನೆ ಹೇಳ್ಬೋದು. ಇರ್ಲಿ ಸ್ನೇಹಿತರೆ, ಇದು ನೋಡೋಣ. ನಂತರ ಇಲ್ಲಿ ಅದು ಹೇಳ್ಕೊಳ್ಬೇಕು ಅನ್ನಿಸ್ತು, ಹೇಳ್ಕೊಳ್ತಿದೀನಿ. ಯಾಕಂದ್ರೆ ತುಂಬಾ ಅಷ್ಟು ಮನ್ಸಿಗೆ ಇದು ಆಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನಂತರ ಇಲ್ಲಿ ರಾಗಿ ಸ್ನೇಹಿತರೆ, ರಾಗಿನ ಬಂದ್ಬಿಟ್ಟು ಒಂದ್ 2-3 ದಿನ ಎಲ್ಲ ಏನ್ ನೆನೆ ಇಟ್ಟಿಲ್ಲ ಸ್ನೇಹಿತರೆ. ಒಂದ್ 3 ಗಂಟೆ ಹಿಂಗೆ ನೆನೆ ಇಟ್ಟು ರಾತ್ರಿ 9:30 10 ಗಂಟೆ ಹಿಂಗೆ ರುಬ್ಬಿಬಿಟ್ಟು ಹಾಲನ್ನ ತೆಕ್ಕೊಂಡಿರುವಂತದ್ದು ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಎಲ್ಲ ಸೋಸ್ಕೊಂಡಲ್ವಾ 2 ಸಲ ಈ ರೀತಿಯಾಗಿ ಬಂದಿದೆ. ನೆಕ್ಸ್ಟ್ ಮಾರ್ನಿಂಗ್ ಸ್ನೇಹಿತರೆ, ಈ ರೀತಿಯಾಗಿ ಒಂದ್ರಲ್ಲಿ ಹಾಕಿಟ್ರೆ ಇದಾಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ ಎರಡರಲ್ಲಿ ಹಾಕಿಟ್ಟಿದ್ದೆ. ಈಗ ಒಂದು ಇದಕ್ಕೆ ಹಾಕೊಳ್ತಾ ಇದೀನಿ ಸ್ನೇಹಿತರೆ. ಇದನ್ನು ಅಷ್ಟೇನೆ ಸ್ವಲ್ಪ ನೀರ್ ಕಡಿಮೆ ಇಟ್ಕೊಳ್ಬೇಕಾಗಿತ್ತು, ನೀರ್ ಹೆಚ್ಚಿಗೆ ಇಟ್ಕೊಂಡ್ಬಿಟ್ಟು ಗಟ್ಟಿ ತೆಳು ಮಾಡ್ಕೊಂಡ್ಬಿಟ್ಟೆ ಸ್ನೇಹಿತರೆ. ಸ್ವಲ್ಪ ಗಟ್ಟಿ ಬರ್ಬೇಕಾಗಿತ್ತು, ಹಾಗಾಗಿ ಇದನ್ನು ಕೆಡ್ಸದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಆದ್ರೂನು ಅದಕ್ಕೆ ಏನ್ ಮಾಡ್ಬೇಕು ಅನ್ನೋ ಒಂದು ಇದು ಇದ್ದಾಗ ಚೆನ್ನಾಗೇ ಬಂತು. ಹಾಗಾಗಿ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋನೇ ಶೇರ್ ಮಾಡ್ಕೊಳ್ಬಾರ್ದು ಅನ್ನೋದು ನನ್ ಮನ್ಸಿಗಿತ್ತು ಸ್ನೇಹಿತರೆ. ಆದ್ರೂನು ಮಾಡ್ಕೊಳ್ಬೇಕು, ನಂತರನೇ ಯಾರಾದ್ರೂನು ಅಡ್ಗೆ ಮಾಡೋದಿಕ್ ಹೋಗಿ ಈ ರೀತಿಯಾಗಿ ಏನಾದ್ರೂ ಒಂದು ತಪ್ಪಾಗಿ ಮಾಡಿದಾಗ ಅದನ್ನ ಯಾವ ರೀತಿ ಸರಿಪಡಿಸ್ಕೊಳ್ಬೇಕು ಅನ್ನೋದು ಗೊತ್ತಾಗುತ್ತೆ ಅನ್ನೋದಕ್ಕೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ಸಬ್ಬಕ್ಕಿ ಎಲ್ಲದನ್ನು ಹಾಕಿದ್ನಲ್ಲ, ಹಾಗೇನೆ ಇದು ರಾಗಿ ಇದು ಏನ್ ಇಟ್ಟಿತ್ತಲ್ಲ, ಇದೇನೆ ಮುಂಚೆನೆ ನೀರಿದೆ ಸ್ನೇಹಿತರೆ. ನಾನೇನ್ ಮಾಡಿದೆ, ಇನ್ನ ಸ್ವಲ್ಪ ನೀರು ಹೆಚ್ಚಿಗೆ ಇಟ್ಬಿಟ್ಟೆ. ಒಂದು ಇದಕ್ಕೆ ಒಂದ್ ಅರ್ಧ ಪಾತ್ರೆಯಷ್ಟು ನೀರನ್ನ ಇಟ್ಕೊಂಡಿದ್ದೆ. ಅಂದ್ರೆ ಈಗ ನೋಡಿ ಇದು ಅಳತೆ ಮಾಡ್ಕೊಳ್ತಾ ಇದ್ದೀನಲ್ಲ ಸ್ಟೀಲಿಂದು, ಇದ್ರಲ್ಲಿ ಒಂದು ಪಾತ್ರೆ ನೀರು ಇಟ್ಕೊಂಡ್ಬಿಟ್ಟು ಸ್ವಲ್ಪ ಬಿಸಿ ನೀರು ತೆಗ್ದಿಟ್ಕೊಂಡು ನಾವು ಹಾಲನ್ನ ಹಾಕೊಂಡಿದ್ರೆ ಸರಿಯಾಗೋದು. ನಾನೇನ್ ಮಾಡ್ಬಿಟ್ಟೆ, 2 1 to double ಅಂತ ಹೇಳ್ಬಿಟ್ಟು 2 ಪಾತ್ರೆ ನೀರ್ ಹಾಕೊಂಡ್ಬಿಟ್ಟೆ ಸ್ನೇಹಿತರೆ. ಮೊದ್ಲೇ ಇದು ನೀರಾಗಿತ್ತಲ್ವಾ, ಹಾಗಾಗಿ ಅದು ಏನಾಯ್ತಂದ್ರೆ ತೆಳುವಾಗ್ಬಿಡ್ತು ಸ್ನೇಹಿತರೆ. ಇದೇ ನಾನ್ ಮಾಡಿದಂತ ಪ್ರಾಬ್ಲಮ್. ನೀವ್ ಯಾರು ಈ ರೀತಿ ಮಾಡೋದಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಅದು ಮಾಡೋದ್ರಂದ್ರೂ ಯಾವ ರೀತಿ ಸರಿಪಡಿಸ್ಕೊಳ್ಬೇಕು ಅನ್ನುವಂಥದ್ದನ್ನ ಖಂಡಿತವಾಗ್ಲೂ ಕಲೀರಿ. ಯಾರು ಎಲ್ರು ಹುಟ್ಟುತ್ತಿದ್ದಂಗೆ ಯಾವ್ದನ್ನು ಕಲ್ತಿರಲ್ಲ ಸ್ನೇಹಿತರೆ. ನಾವು ಮುಂಚೆ ಎಲ್ಲ ನಮಗೆ ಏನಂದ್ರೆ ನಮ್ಮೂರಲ್ಲಿ ತುಂಬಾ ಮಾಡ್ತಾ ಇದ್ವಿ ಸ್ನೇಹಿತರೆ. ಅಂದ್ರೆ ಅವಾಗ ಮಾಡೋರು ಸ್ನೇಹಿತರೆ, ಎಲ್ರು ಮಾಡೋರು. ಯುಗಾದಿ ಹಬ್ಬಕ್ಕೆ ಅಂತ ಅಂದ್ರೆ ಖಂಡಿತವಾಗ್ಲೂ ಎಂಥವ್ರಾದ್ರೂನು ನಾವು ಹೊಸದನ್ನ ಹೊಸ ಸಂಡಿಗೆ ಹಪ್ಳ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಹೊಸ ವರ್ಷ ನಾವ್ ಯಾವ ರೀತಿ ಬರ್ಮಾಡ್ಕೊಳ್ಬೇಕು ಅಂದ್ರೆ ನಮ್ಗೆ ಯುಗಾದಿನೇ ಶ್ರೇಷ್ಠವಾಗಿರುವಂತ ಹಬ್ಬ ಅಲ್ವಾ. ಹಾಗಾಗಿ ಎಲ್ರು ಮಾಡೇ ಮಾಡ್ತಾರೆ ಸ್ನೇಹಿತರೆ. ಹಾಗಾಗಿ ನನಗೂನು ಖಂಡಿತವಾಗ್ಲೂನು ಮಾಡ್ಬೇಕನ್ನೋ ಒಂದು ಆಸೆ ಅಂತಾನೆ ಹೇಳ್ಬೋದು. ಹಾಗೇನೆ ಚಿಕ್ಕ ಮಗ ಒಂದ್ ಲೈನ್ ಹಾಕಿದಾನೆ, ಅವ್ರ ಅಪ್ಪಾಜಿ ಹಾಕ್ತಾ ಇದಾರೆ, ದೊಡ್ಡ ಮಗ ಹಾಕ್ತಾ ಇದ್ದಾನೆ, ನಾನೊಂದ್ ಲೈನ್ ಹಾಕೊಟ್ಟಿದೀನಿ ನೋಡಿ ಇಲ್ಲಿ ಸ್ನೇಹಿತರೆ. ಇಲ್ಲಿ ಹೇಳ್ತಾ ಇದ್ರು ನಮ್ಮ ಯಜಮಾನ್ರು ತೆಳುವಾಗಿ ಬಂದಿದೆ ಸಹಿತ ಅಂತ ಹೇಳಿ. ಅದಕ್ಕೋಸ್ಕರ ಇದಕ್ಕೇನ್ ಉಪಾಯ ಮಾಡ್ಬೇಕು ಅಂತ ಹೇಳಿ ಏನ್ ಮಾಡಿದೆ ಸ್ನೇಹಿತರೆ, ಮತ್ತೆ ರಾಗಿ ಹಿಟ್ಟಿತ್ತಲ್ಲ, ರಾಗಿ ಹಿಟ್ಟನ್ನ ಸ್ವಲ್ಪ ನೀರಾಕಿ ಕಲಸ್ಬಿಟ್ಟೆ ಸ್ನೇಹಿತರೆ. ಕಲಸಿ ಹಿಟ್ಟೊಳಗಡೆ ಹಾಕ್ಬಿಟ್ಟು ಚೆನ್ನಾಗಿ ಇನ್ನೊಂದ್ ಸ್ವಲ್ಪ ಕುದಿಸಿ ನಂತರ ಸಂಡಿಗೆ ಹಾಕಿದೀನಿ. ಇದು ಮೊದ್ಲಿಗೆ ಹಾಕಿರುವಂತದ್ದು ನೋಡಿ, ಆದ್ರೂ ಚೆನ್ನಾಗ್ ಬಂದಿದೆ ಸ್ನೇಹಿತರೆ. ನಾವು ಏನಂದ್ರೆ ನೆನೆ ಇಟ್ಬಿಟ್ಟು ಮಾಡೋದು ಅಂದ್ರೆ ಈ ತರ ವೈಟ್ ಸ್ವಲ್ಪ ಕಲರ್ ಇದು ಬರಲ್ಲ ಸ್ನೇಹಿತರೆ, ಚೆನ್ನಾಗ್ ಬರುತ್ತೆ. ಆದ್ರೆ ನಾವು ಪೂರ್ತಿ ಹಾಗೆ ರಾಗಿ ಹಿಟ್ಟಿನ ಇದು ಮಾಡುದು ಅಂದ್ರೆ ನೋಡಿ ಕಲರ್ ಚೇಂಜ್ ಈ ರೀತಿಯಾಗಿ ಬರುತ್ತೆ ಸ್ನೇಹಿತರೆ. ಹಾಗೇನೆ ಒಂದು ಮೂರ್ ಇದ್ರ ಮೇಲೆ ಆಗಿತ್ತು ಸ್ನೇಹಿತರೆ, ಇಲ್ಲೊಂದು ಇದ್ರ ಮೇಲೆ ಹಾಕಿದೀವಿ. ನೆಕ್ಸ್ಟ್ ಇನ್ನೊಂದು ಲುಂಗಿ ಹಾಕಿದೀನಿ, ಬಿಳಿದು ಬಟ್ಟೆ ಸ್ನೇಹಿತರೆ ನೋಡಿ ಈ ರೀತಿಯಾಗಿ. ಹಾಗೇನೆ ಸ್ವಲ್ಪ ಹಪ್ಳ ತರ ಮಾಡೋಣ ಅಂತೇಳಿ ಅದನ್ನು ಹಾಕಿದೀನಿ. ನನ್ ಮಗೊಂದು ಎಲ್ಲ ಇದು ಐಡಿಯಾ, ಅಮ್ಮ ಈ ರೀತಿ ಹಾಕಣ್ವ ಈ ರೀತಿ ಹಾಕಣ್ವ ಅಂತ ನೋಡಿ ಇಲ್ಲಿ ಸ್ವಲ್ಪ ಹಾಕಿದೀವಿ ಸ್ನೇಹಿತರೆ. ಈಗೇನೆ ಹೆಚ್ಚಿಗೆ ಆಗ್ಬಿಡುತ್ತಲ್ಲ, ಹಾಗಾಗಿ ಇಲ್ಲಿ ನೋಡಿ ಇದು ಅಕ್ಕಿದ್ ಮಾಡಿದ್ನಲ್ಲ ಅದನ್ನು ಸ್ವಲ್ಪ ಹಾಕಿದೀನಿ ಸ್ನೇಹಿತರೆ. ಇದೆಲ್ಲದು ನೋಡಿ ಬಿಡ್ಸೋ ಟೈಮಿಗೆ ಎಷ್ಟು ನೀಟಾಗಿ ಬರ್ತಾ ಇದೆ ಅಂದ್ರೆ ನೋಡಿ ಎಷ್ಟು ಚೆನ್ನಾಗ್ ಬರ್ತಾ ಇದೆ. ಸ್ವಲ್ಪ ನೀರನ್ನ ಹಾಕ್ಬೇಕು ಸ್ನೇಹಿತರೆ. ನೀರು ಹಿಂಬದಿಯಿಂದ ನೀರ್ ಚಿಮ್ಕಿಸ್ಬಿಟ್ಟು ನಾವ್ ಬಿಡ್ಸಿದ್ವಿ ಅಂದ್ರೆ ಸ್ವಲ್ಪ ಒಂದೆರಡ್ ನಿಮಿಷ ಒಂದ್ 5 ನಿಮಿಷ ಇಟ್ಬಿಟ್ರೆ ಚೆನ್ನಾಗ್ ನೆನ್ಕೊಂಡು ಅದೇ ನಾವು ಕೊಡು ಬಿಟ್ರೆ ಹಾಗೇನೆ ಬಿಟ್ಕೊಂಡ್ ಬರ್ತಾ ಇರತ್ತೆ ಸ್ನೇಹಿತರೆ. ನಮಗೆ ಊರಲ್ಲಂತೂ ತುಂಬಾ ಖುಷಿ. ಅವಾಗೆಲ್ಲ ಈಚಲ್ ಚಾಪೆ ಇರ್ತಾ ಇತ್ತಲ್ಲ, ಆ ಚಾಪೆ ಮೇಲೆ ಹಿಂಬದಿಗೆ ಹಾಕ್ಬಿಟ್ಟು ಅದ್ರ ಮೇಲೆ ಎಲ್ಲ ಸೀರೆಗಳು ಲುಂಗಿಗಳು ಹಾಕಿ ಚಿಕ್ಕ ಚಿಕ್ಕದಾಗಿ ಸ್ಪೂನ್ಗಳು ಎಲ್ಲ ಕೂಡ ಇಷ್ಟಿಷ್ಟೇ ಹಾಕ್ಬೇಕಂತ ಹೇಳೋರು ಸ್ನೇಹಿತರೆ. ಅದು ಒಂಥರ ನನಗೆ ಅದೆಲ್ಲ ನೆನಪು ಖಂಡಿತವಾಗ್ಲೂನು. ನಾವೇನು ಮಾಡ್ಕೊಂಡ್ ತಿಂದಿರೋ ಅಂತ ಮನೆಯಿಂದ ಬಂದಿಲ್ಲ, ಎಲ್ಲದನ್ನು ಮಾಡಿದೀವಿ ಸ್ನೇಹಿತರೆ. ಎಲ್ಲದ್ರೂ ಇದು ಇದೆ ನಮ್ಮ ಮುಂಚೆಯಿಂದ. ಯಾಕಂದ್ರೆ ಎಲ್ಲ ಒಂದು ಜೊತೆಯಲ್ಲಿದ್ದಾಗ ಖಂಡಿತವಾಗ್ಲೂ ಏನ್ ಮಾಡ್ತಾರೆ ಏನ್ ಬಿಡ್ತಾರೆ ಎಲ್ಲ ಗೊತ್ತಿರುತ್ತೆ. ಅಜ್ಜಿ ತಾತ ಅಂತವ್ರು, ಅತ್ತೆ ಮಾಮ ಇಂಥವ್ರ ಜೊತೆಯಲ್ಲಿ ಬೆಳ್ದಿದ್ದಾಗ ಖಂಡಿತವಾಗ್ಲೂ ಎಲ್ಲಾ ಅನುಭವನೂ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಈಗ ನೋಡಿ ಇಷ್ಟು ಚೆನ್ನಾಗ್ ಬಂದಿದೆ ಸ್ನೇಹಿತರೆ. ನಮ್ಮ ಮನೆಯವ್ರಿಗಂತೂ ತುಂಬಾನೇ ಇಷ್ಟ ಆಯ್ತು. ರಾಗಿ ಇದು ಬಂದ್ಬಿಟ್ಟು ತುಂಬಾನೇ ಆರೋಗ್ಯಕ್ಕೆ ಒಳ್ಳೇದಲ್ಲ, ಹಾಗಾಗಿ ಮಾಡ್ಬೇಕಂತ ಮಾಡ್ದೆ ಸ್ನೇಹಿತರೆ. ಮಾಡಿ ಸ್ವಲ್ಪ ಮನ್ಸಿಗೆ ಬೇಜಾರನ್ನು ಮಾಡ್ಕೊಳ್ಳೋದ್ ರೀತಿ ಆಯ್ತು ಸ್ನೇಹಿತರೆ. ಏನು ಮಾಡೋದಿಕ್ ಆಗೋದಿಲ್ಲ ಅಲ್ಲ ಸ್ನೇಹಿತರೆ, ನಮ್ಮಂತ ಬಾಡಿಗೆ ಮನೆಯಲ್ಲಿ ಇರುವಂತವ್ರದ್ದು ಹಣೆ ಬರನೇ ಇಷ್ಟೇನೆ ಸ್ನೇಹಿತರೆ, ಏನು ಮಾಡೋದಿಕ್ ಆಗೋದಿಲ್ಲ ಸ್ನೇಹಿತರೆ. ಹಾಗೇನೆ ಎಣ್ಣೆ ಬಿಸಿ ಆಗಿತ್ತಲ್ಲ, ಈಗ ಹಾಕಿದೀನಿ ನೋಡಿ. ಹಾಕ್ಬಿಟ್ಟು ಇನ್ನೊಂದ್ ಸ್ವಲ್ಪ ಎಣ್ಣೆ ಹಾಕೊಂಡಿದ್ರೆ ಚೆನ್ನಾಗಿರೋದು. ನಾನು ಸ್ವಲ್ಪ ಎಣ್ಣೆ ಹಾಕೊಂಡಿದ್ದೆ, ಹಾಗಾಗಿ ಈ ರೀತಿಯಾಗಿ ಮಾಡ್ತಾ ಇದ್ದೀನಿ ನೋಡಿ. ಎಷ್ಟು ಚೆನ್ನಾಗ್ ಬಂದಿದೆ ಅಂದ್ರೆ ತುಂಬಾ ಚೆನ್ನಾಗ್ ಬಂದಿದೆ, ಗರಿಗರಿಯಾಗಿ ತುಂಬಾನೇ ಇಷ್ಟ ಆಯ್ತು ಸ್ನೇಹಿತರೆ. ನೋಡೋಣ ಮುಂದಿನ ಇದ್ರಲ್ಲಿ ನೆಕ್ಸ್ಟ್ ಇನ್ನೇನು ಊರಿಗೆ ಹೋಗ್ಬೇಕನ್ನೋದಿದೆ ಸ್ನೇಹಿತರೆ. ಊರಿಗೆ ಹೋದಾಗ ಸಾಧ್ಯ ಆಯ್ತಂದ್ರೆ ಮಾಡ್ತೀನಿ, ಇಲ್ಲ ಅಂದ್ರೆ ಇಲ್ಲ ಸ್ನೇಹಿತರೆ. ನೋಡೋಣ ಯಾವ ರೀತಿ ಬೇರೆ ಎಲ್ಲ ಈಸಿಯಾಗಿ ಯಾವ ಮೆಥಡ್ ಅಲ್ಲೆಲ್ಲ ಮಾಡಬಹುದು ಅನ್ನುವಂಥದ್ದಿದೆ, ಅದನ್ನೆಲ್ಲ ಮಾಡ್ತೀನಿ ಸ್ನೇಹಿತರೆ. ಹೀಗೆ ಮಾಡ್ಬೇಕಂತ ಏನಿಲ್ಲ, ಮಾಡ್ಬೇಕನ್ನೋ ಒಂದು ಮನ್ಸು ಒಂದು ಇದು ಇತ್ತಂದ್ರೆ ಖಂಡಿತವಾಗ್ಲೂ ಯಾವ ರೀತಿ ಬೇಕಂದ್ರೂನು ಮಾಡ್ಕೊಂಡು ತಿನ್ಬೋದು ಸ್ನೇಹಿತರೆ. ಇಲ್ಲೇ ಮಾಡ್ಬೇಕು ಇಲ್ಲೇ ಇದು ಬಿಡ್ಬೇಕು ಅನ್ನುವಂಥದ್ದೇನಿಲ್ಲ. ಒಟ್ಟಾರೆ ಏನಂದ್ರೆ ನಮಗೆ ಮಾಡ್ಬೇಕನ್ನೋ ಒಂದು ಮನಸ್ಸಿರುತ್ತಲ್ಲ, ಅದು ಮುಖ್ಯ ಸ್ನೇಹಿತರೆ. ಅಷ್ಟೇನೆ, ಮನ್ಸಿದ್ರೆ ಮಾರ್ಗ ಅಂತೇಳಿ ನಮಗ್ ಮಾಡ್ಬೇಕನ್ನೋ ಮನ್ಸಿದ್ರೆ ಖಂಡಿತವಾಗ್ಲೂನು ಅದಕ್ ಭಗವಂತ ಯಾವ್ದಾದ್ರು ಒಂದು ದಾರಿ ಮಾರ್ಗ ತೋರ್ಸೇ ತೋರಿಸ್ತಾನೆ, ಅದು ಹಾಗೆ ಆಗುತ್ತೆ ಸ್ನೇಹಿತರೆ. ನಂತರ ಇಲ್ಲಿ ಎಲ್ಲದನ್ನು ಕರ್ದಿಟ್ಟಿದ್ಮೇಲೆ ಈ ರೀತಿಯಾಗಿ ಬಂದಿದೆ ಸ್ನೇಹಿತರೆ. ತುಂಬಾನೇ ಚೆನ್ನಾಗ್ ಬಂದಿದೆ ಅಂತಾನೆ ಹೇಳ್ಬೋದು. ಆದ್ರೂನು ಸ್ವಲ್ಪ ಇದನ್ ಮಾಡೋದ್ನಲ್ಲ, ಆದ್ರೂನು ಚೆನ್ನಾಗ್ ಬಂತಲ್ಲ ಅನ್ನುವಂಥದ್ದು ತುಂಬಾ ಖುಷಿ ಆಯ್ತು ಸ್ನೇಹಿತರೆ. ನಾನು ಈ ವಿಡಿಯೋ ಮಾಡಿದ ಉದ್ದೇಶ ಏನಂದ್ರೆ, ಈ ರೀತಿಯಾಗಿ ತಪ್ಪುಗಳಾದಾಗ ಯಾವ ರೀತಿ ಮಾಡ್ಬೇಕು ಅನ್ನೋದಕ್ಕೋಸ್ಕರ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಇಲ್ಲ ಅಂದ್ರೆ ಶೇರ್ ಮಾಡ್ಕೊಳ್ಬಾರ್ದು ಅನ್ನೋದೇ ಇತ್ತು. ಇಷ್ಟ ಆಗಿದ್ರೆ ಲೈಕ್ ಮಾಡಿ.